ನ್ಯಾಯಾಲಯದ ಆದೇಶ ಬರುವ ತನಕ 3 ತಿಂಗಳವರೆಗೆ ಖಾಸಗಿ ಜೈ ಕಿಸಾನ್ ಬಾಜಿ ಮಾರ್ಕೆಟಿನ ವರ್ತಕರಿಗೆ ಎಲ್ಲ ಅನುಕೂಲವನ್ನ ಕಲ್ಪಿಸಿಕೊಡಬೇಕೆಂದು ಸಂಸದ Jagadish Shettar ಎಪಿಎಂಸಿ ಕಾರ್ಯದರ್ಶಿಗಳಿಗೆ ಸೂಚನೆಯನ್ನ ನೀಡಿದರು. ಲೈಸೆನ್ಸ್ ರದ್ದಾದ ಜೈ ಕಿಸಾನ್ ಭಾಜಿ ಮಾರ್ಕೆಟಿನ ವರ್ತಕರಿಗೆ ಬೆಳಗಾವಿ ಎಪಿಎಂಸಿಯಲ್ಲಿ ಒದಗಿಸಲಾದ ಅವಕಾಶ ನೀಡಲಾಗುತ್ತಿರುವ ಸೌಲಭ್ಯ, ಎಪಿಎಂಸಿಯಲ್ಲಿನ ಮಳಿಗೆಗಳ ಲಭ್ಯತೆ ಮತ್ತು ಸೌಕರ್ಯಗಳನ್ನು ಸಂಸದ Jagadish Shettar ಅವರು ಭೇಟಿ ನೀಡಿ ಪರಿಶೀಲಿಸಿ ಮಾಹಿತಿಯನ್ನು ಪಡೆದುಕೊಂಡರು. ನಂತರ ಎಪಿಎಂಸಿ ಸಭಾಗೃಹದಲ್ಲಿ ಖಾಸಗಿ ಜೈ ಕಿಸಾನ್ ಮಾರುಕಟ್ಟೆಯ ವರ್ತಕರು ಮತ್ತು ಎಪಿಎಂಸಿ ಅಧಿಕಾರಿಗಳೊಂದಿಗೆ ಸಂಸದರು ಸಭೆಯನ್ನ ನಡೆಸಿದರು. ಇನ್ನು ಮತ್ತೋರ್ವ ವರ್ತಕ ತಮಗೆ ಮಳಿಗೆ ನೀಡುವುದಾಗಿ ಖಾಸಗಿ ಮಾರುಕಟ್ಟೆಯ ವರ್ತಕರನ್ನ ಕರೆಸಿದ್ದಾರೆ. ಆದರೆ ಇವರಲ್ಲಿ ಖಾಲಿ 24 ಅಂಗಡಿಗಳಿವೆ. ಆದರೆ ನಾವು 200ಕ್ಕೂ ಅಧಿಕ ವರ್ತಕರು ಇದ್ದೇವೆ. ಟೆಂಡರ್ನಲ್ಲಿ ಮಳಿಗೆ ಪಡೆಯುವುದು ಸಾಧ್ಯವಿಲ್ಲ. ಬೇಸ್ಮೆಂಟ್ನಲ್ಲಿ ಮಳಿಗೆಗಳಿವೆ. ಈ ಸಮಸ್ಯೆಗಳನ್ನು ನೀಗಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ಸಂಸದ Jagadish Shettar ಅವರು 3 ತಿಂಗಳವರೆಗೆ ರವಿವಾರದ ರೈತರ ಸಂತೆಯಲ್ಲಿ ವರ್ತಕರಿಗೆ ಅನುಕೂಲವಾಗುವಂತೆ ಕಲ್ಪಿಸಬೇಕು. ನ್ಯಾಯಾಲಯದ ಆದೇಶ ಬಂದ ಬಳಿಕ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕು ಎಂದರು. ವರ್ತಕರಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸೂಚನೆ ನೀಡಿದರು.
ಅವ್ರಿಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಇಂಥಲ್ಲಿ ಒಂದು ಪ್ಲೇಸ್ ಫಿಕ್ಸ್ ಮಾಡಿ ಅವ್ರಿಗೆ ಜಾಗ ಕೊಡ್ತಿದ್ರು. ಎಲ್ಲರ ಒಂದು ಏನೋ ಆಗ್ಬೇಕಲ್ಲ, ಅಥವಾ ಏನ ಒಂದು ನಿಶ್ಚಿತ ಆಗೋ ಮಟ್ಟನು ಅಲ್ಲಿ ಆಯ್ತಪ್ಪ ಸಂಡೇ ಮಾರ್ಕೆಟ್ ಮಾಡಿ ಇನ್ನೊಂದು ತಿಂಗಳಾಗಲಿ, 2 ತಿಂಗಳಾಗಲಿ, 3 ತಿಂಗಳಾಗಲಿ ನೀವು ಅಲ್ಲಿ ಅಲೋ ಮಾಡಿ ಅಲ್ಲಿ ಮಟ್ಟ ಏನಾಗ್ತದೆ ನೋಡ್ಕೊಳ್ಳೋಣ. ಅದಕ್ಕೆ ಇನ್ನೊಂದು 3 ತಿಂಗಳು ಅಲೋ ಮಾಡ್ತೀನಿ ಅಂದ್ರೆ ಓಕೆ, ಅವ್ರು ಸಣ್ಣ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಮಾಡ್ತೀನಿ 3 ಮಂತ್ಸ್ ಮಾಡ್ತೀನಿ, ಮಾಡ್ಬೇಕು ಗೊತ್ತದು. ಇಲ್ಲೇ ನೋಡಿ ಬೈಂಡಿಂಗ್ ಆಗ್ಬೇಕದು. ನಾನು ನೀವು ಹೇಳೋದು ಇನ್ನೊಂದು ತಿಂಗಳಿಗೆ
ಡಿಸ್ಕಷನ್ ಆಗಿದೆ ಸರ್.
ನೋಡ್ರಿ, ಆಯ್ತು, ಎಲ್ಲಿ ಲಿಖಿತವಾಗಿ ಆತನು, ಎಲ್ಲ ಲಿಖಿತ ಆತನು, ಎಲ್ಲರ ಒಂದರ ಕಡೆ ಲಿಖಿತ ಆಗಿತ್ತು.
ಸರ್, ಇವಾಗ
ಸುಮ್ಮನೆ ಈಗ ಇದಕ್ಕೆ ಜಗಳ ಬೆಳ್ಕೊತದ್ರು. ಎಲ್ಲ ನಾವು ಪ್ರೊಸೀಡಿಂಗ್ ರೆಕಾರ್ಡ್ ಮಾಡ್ಕೊಂಡಿರ್ಬೇಕು. ಬೇಕಾದ್ರೆ ರೆಕಾರ್ಡ್ ಮಾಡಿದ್ರೆ ಅದು ಇದಾಗ ಬೈಂಡಿಂಗ್ ಆಗ್ತದೆ. ಇಲ್ಲ DC ಅವ್ರ ಮುಂದೆ ಮುಗಿತಿಗಾತ್ರಿ ಬರೀ ಓವರ್ ಡಿಸ್ಕಷನ್ ಆಯ್ತು, ಹ್ಞೂ ಅಂದೇವಿ, ನಾಳೆ ಒಂದ್ ತಿಂಗಳಿಗೆ ಎಬ್ಸಿದ್ರೆ
ಸರ್, ಸರ್, ಇದು ಗುಂಪಾರಿಗೆ ವ್ಯವಸಾಯ ಸರ್.
ಅದಕ್ಕೆ ಯಾರು ಜವಾಬ್ದಾರಿ?
ಏನ ರೈತರಿಗೆ ತರ್ತಕ್ಕಂಥ ರೈತರಿಗೆ ಖರೀದಿದಾರಿಗೆ ಇಬ್ಬರಿಗೂ ಒಂದು ತೊಂದರೆ ಆಗ್ತಾ ಇದೆ. ನಾವೇನ್ ಹೇಳೋದು ಸರ್, 2019ರಲ್ಲಿ ಇಲ್ಲಿ ಮಾಡ್ಕೊಂಡೇವ್ ಸರ್, ನಾವು ಇಷ್ಟು ಜನ ಮಾಡ್ಕೊಂಡೇವ್ ಸರ್, ಇಲ್ಲಿ 3 ವರ್ಷ
ಈಗ ಅಲ್ಲಿ ಈಗ ಜೈ ಕಿಸಾನ್ ಈಗ ಸರ್ಕಾರ ನಿರ್ಧಾರ ಆಯ್ತು, ಅಲ್ಲಿ ಶಿಫ್ಟ್ ಮಾಡಕ್ಕೆ ಮಾಡಿದ ಮೇಲೆ ಅವ್ರು ಇಲ್ಲಿ ಬರ್ತೀನಿ ಅಂತ ಅವರು ಅಕಾಮಡೇಟ್ ಮಾಡ್ಬೇಕಲ್ಲ APMC.
ಅದೇ ಸರ್, 3 ವರ್ಷ ಆಲ್ರೆಡಿ ಮಾಡಿ ಹೋಗಿದಾರಲ್ಲ ಸರ್. ಒಳಗಡೆ ಪ್ರಿಮೈಸಸ್ ಆಗಿತ್ತು ಒಂದು ಶಿಷ್ಟಾಚಾರ ಕೇಳೋದಿಲ್ಲ. ಅವ್ರು ಕೋರ್ಟ್ ಮಾಡ್ತಾರೆ ಸರ್.
ನಮ್ಗೆ ಅದು ಸಾಕಾಗಿಲ್ಲ.
ಇಲ್ಲೇ ಮಾಡ್ಬೇಕಂತ ಇಲ್ಲ
3 ವರ್ಷ ನಾವು ಮಾಡಿಲ್ಲ, ಸಾಕಾಗಿಲ್ಲ.
ಅಲ್ಲ, ಇನ್ನ ಚರ್ಚೆ ಏನ್ ಮಾಡೋದು ಬೇಡ. ಈಗ ನೋಡಿ ರೆಡ್ಡಿ ಅವರೇ, ನೀವು ಕಾರ್ಯದರ್ಶಿ ಇದ್ರಿ, ಇದ್ರ ಬಗ್ಗೆ ಚರ್ಚೆ ಆದ್ಮೇಲೆ ನಿರ್ಧಾರ ಮೇಲೆ ಈಗ 3 ತಿಂಗಳಂತೂ ಈ ಸಂಡೇ ಮಾರ್ಕೆಟ್ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ.
ಈ ಸಂದರ್ಭದಲ್ಲಿ ಮಾಜಿ ಉಪ ಮಹಾಪೌರ ಮತ್ತು ಹಾಲಿ ನಗರ ಸೇವಕಿ ರೇಷ್ಮಾ ಪಾಟೀಲ್, ಬಿಜೆಪಿ ಮುಖಂಡ ಮುರುಗೇಂದ್ರ ಗೌಡ ಪಾಟೀಲ್ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.